ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಧನ ಸಿಕ್ಬಿದ್ದಾಯಿತು. ಹಾಗಿದ್ರೆ ಖತರ್ನಾಕ್ ಸಾಧನ ಇಲ್ಲಿ ಬೀಸಿದ ಬೆಲೆ ಬಲೆಗೆ ಬಿದ್ದೇ ಬಿಟ್ಲ. ಹಾಗಿದ್ರೆ ಏನಾಯಿತು? ಈ ಕಡೆ ಸುಮನ ಮತ್ತು ರಾಜುವಿನ ಕಾಪಾಡಿಬಿಟ್ರ ತೀರ್ಥ ಮತ್ತು ಸುಭಾಷ್. ಎಲ್ಲಿ ಹೋದ್ಲು ಸಾಧನ? ಅರೆಸ್ಟ್ ಆದ್ಲಾ ಇಲ್ವಾ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಜೊತೆಗೆ ನಿಜವಾಗ್ಲೂ ಕೂಡ ಸಾಧನ ಕೆಟ್ಟವಳ ಒಳ್ಳೆಯವಳ ಅದನ್ನು ಅವಳೇ ಹೇಳ್ತಿದ್ದಾಳೆ. ಹಾಗಿದ್ರೆ ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಜುವಿನ ಬಂದಿ ಮಾಡಿ ಹುಷಾರಾಗಿ ಲಾಕ್ ಮಾಡಿ ಅದನ್ನು ಮುಂದೆ ಇಟ್ಕೊಂಡು ಅವಳನ್ನು ಮುಂದೆ ಇಟ್ಕೊಂಡು ಈ ಕಡೆ ಸುಮನನ ಟ್ರ್ಯಾಪ್ ಮಾಡಿ ಇಡೀ ಮನೆಯವರನ್ನು ಟ್ರ್ಯಾಪ್ ಮಾಡಿ ಆಸ್ತಿ ತಗೊಂಡು ಬರಬೇಕು ಪವರ್ ಆಫ್ ಅಟಾರ್ನಿನ ಅಂತ ಹೇಳಿ, ಇಲ್ಲ ಅಂದರೆ ರಾಜುನ ಮುಗಿಸಿ ಬಾಡಿನ ಮನೆಗೆ ಕಳಿಸ್ಬೇಕಾಗುತ್ತೆ ಅಂತ ಹೇಳಿ ಸಾಧನ ಹೆದರಿಸಿದ್ಲು. ಇಲ್ಲಿ ಮನೆಯವರು ಎಲ್ಲರೂ ಕೂಡ ಆಸ್ತಿ ಬೇಕಿದ್ರೆ ಸಂಪಾದನೆ ಮಾಡ್ಕೋಬಹುದು, ಆದರೆ ರಾಜುನ ಕರ್ಕೊಂಡು ಬರಬೇಕು ಅಂತ ತೀರ್ಮಾನಕ್ಕೆ ಬಿದ್ದರು. ಆದರೆ ಸುಮನ ಮಾತ್ರ ಬೇಡ ಅಂತ ಹೇಳಿದ್ರು ಕೂಡ ಇಲ್ಲ, ನನ್ನಿಂದ ಯಾರಿಗೂ ಕೂಡ ತೊಂದರೆ ಆಗಬಾರ್ದು, ನನ್ನ ತಂಗಿನ ನಾನು ಕಾಪಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ ಈ ಕಡೆ ಸುಮನ. ಆದರೂ ಕೂಡ ಕೇಶವ ಪ್ರಸಾದ್ ಎಲ್ಲರೂ ಕೂಡ ಸೇರಿಕೊಂಡು ನಮಗೆ ಆಸ್ತಿ ಬೇಕಾಗಿಲ್ಲ, ರಾಜು ಜೀವ ಮುಖ್ಯ ಅಂತ ಹೇಳ್ತಾರೆ. ನಂತರ ಸುಭಾಷ್ ತೀರ್ಥ ಸುಮನ ಜೊತೆ ಹೋಗಬೇಕಾಗತ್ತೆ. ಬಟ್ ಅಷ್ಟರಲ್ಲಿ ಈ ಕಡೆ ಸಾಧನಾಗೆ ವಿಷಯ ಗೊತ್ತಾಗ್ಬಿಡುತ್ತೆ. ಎಲ್ಲರ ಜೊತೆ ಬರ್ತಾ ಇದೆಯಾ, ನೀನು ಬಾ ಅಂದರೆ ಗಿಮಿಕ್ ಮಾಡ್ತಾ ಇದೆಯಾ ಅಂತ ಕೇಳ್ತಾರೆ. ಹೇಗೆ ಗೊತ್ತಾಯಿತು ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಇದಕ್ಕೆಲ್ಲ ಕಾರಣ ಜಾನು. ಜಾನುನೇ ಇಲ್ಲಿಂದ ಎಲ್ಲನೂ ಕೂಡ ಸಾಧನಾಗೆ ಅಪ್ಡೇಟ್ ಕೊಡ್ತಿರೋದು ಅನ್ನೋದು ಇಲ್ಲಿ ತೀರ್ಥ ಮತ್ತು ಸುಭಾಷ್ಗೆ ಗೊತ್ತಾಗತ್ತೆ. ಈ ಕಡೆ ಒಳಗಡೆ ಹೋಗಿ ಎಲ್ಲರ ಹತ್ರ ಕೂಡ ಹೇಳಿದ್ರು. ಒಳಗಡೆ ಈ ಕಡೆ ಸುಮನ ಅಲ್ಲಿಂದ ತನ್ನ ತಂಗಿನ ನೋಡಲೇಬೇಕು, ಬಿಡಿಸ್ಕೊಂಡು ಬರಲೇಬೇಕು ಅಂತ ಸಾಧನ ಹೇಳೋರೋ ಜಾಗಕ್ಕೆ ಹೋಗ್ತಾಳೆ. ಈ ಕಡೆ ಜಾನು ಏನು ಮಾಡ್ತಿದ್ದಾಳೆ ಅನ್ನೋ ವಿಷಯ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಸಖತ್ತಾಗಿ ಎಲ್ಲರೂ ಕೂಡ ತರಾಟೆಗೆ ತಗೊಂಡು ಅವಳಿಗೆ ಬುದ್ಧಿ ಕಲಿಸ್ತಾರೆ. ಹೊರಗಡೆ ಬಂದು ನೋಡಿದ್ರೆ ಸುಮನ ಕಾಣಿಸ್ತಿಲ್ಲ. ಹಾಗಾಗಿ ಇಲ್ಲಿ ತೀರ್ಥ ಎಲ್ಲಿರಬಹುದು ಸಾಧನ ತಂದೆ ಆಫ್ ಒಂದು ಫ್ಯಾಕ್ಟ್ರಿ ಅಂತ ತಿಳ್ಕೊಂಡು ಅತ್ತ ಕಡೆ ಹೋಗ್ತಿದ್ರೆ ಈ ಕಡೆ ಸುಮನ ಆಲ್ರೆಡಿ ತನ್ನ ತಂಗಿ ಹತ್ರ ಬಂದಿದ್ದಾಳೆ. ತಂಗಿ ಅಂತ ಅಕ್ಕನ ನೋಡಿದ್ದೆ ಅಪ್ಕೋತಾಳೆ. ಓಡ್ ಬಂದು, ಅಕ್ಕ ನೀನು ನನ್ನ ಬಗ್ಗೆ ತಪ್ಪು ತಿಳ್ಕೊಂಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡು, ನನ್ನ ಅಕ್ಕ ಬಂದ್ಬಿಟ್ಲು ನನ್ನ ಕಾಪಾಡೋದಕ್ಕೆ ಅಂತ. ಈ ಕಡೆ ನಿನ್ಗೇನೂ ಆಗುವುದಿಲ್ಲ ರಾಜು ಅಂತ ಹೇಳ್ತಿದ್ರೆ ಎಲ್ಲಿ ಪೇಪರ್ಸ್ ಅಂತ ಕೇಳ್ತಾಳೆ ಸಾಧನ. ತಗೋ ಅಂತ ಹೇಳಿ ಕೊಡ್ತಾಳೆ ಸುಮ್ಮನೆ. ಪೇಪರ್ ನಾನು ನೋಡ್ತಿದ್ದಾಗೆ ಸಾಧನಾಗೆ ಫುಲ್ ಖುಷಿ ಆಗ್ಬಿಡುತ್ತೆ. ನಾನು ಗೆದ್ಬಿಟ್ಟೆ ಗೆದ್ಬಿಟ್ಟೆ, ಆಸ್ತಿ ನನ್ನ ಕೈಗೆ ಸೇರಿಬಿಡ್ತು, ಫೈನಲಿ ನಾನು ಗೆದ್ದೆ, ನೀನು ಸೋತೆ ಅಂತ ಹೇಳಿ ಅಲ್ಲೂ ಕೂಡ ಸಾಧನ ಸಂಭ್ರಮಿಸ್ತಿದ್ದಾಳೆ. ಆದರೆ ಇದರ ನಡುವೆ ಅಕ್ಕ ತಂಗಿರ ಗೋಳು, ಅವರ ಕಷ್ಟ, ಅವರ ಮನಸ್ಸಿನ ಮಾತುಗಳು, ತಂಗಿಯ ಪಾಪ ಪ್ರಜ್ಞೆ ಹಾಗೆ ಮಾತನಾಡ್ತಾ ಇರ್ತಾರೆ ಸುಮಾ ಮತ್ತು ಸುಮನ ಮತ್ತು ರಾಜು ಇಬ್ಬರು ಕೂಡ. ಈ ನಾಟಕನ ನೋಡೋಕ್ಕಾಗ್ತಿಲ್ಲ, ಇವರಿಬ್ಬರು ಕತೆ ಮುಗಿಸ್ಬಿಡಿ ಅಂತ ಸಾಧನ ಹೇಳ್ತಾಳೆ. ಇಲ್ಲಿ ಪೇಪರ್ ತಂದ್ಕೊಟ್ರು ಕೂಡ ರಾಜು ಮತ್ತು ಸುಮನ ಮುಗಿಸೋಕೆ ಸಾಧನ ಮುಂದಾಗ್ತಾಳೆ. ಆದರೆ ಅಷ್ಟರಲ್ಲಿ ರೌಡಿಗಳು ಅವ್ರ ಮೇಲೆ ಅಟ್ಯಾಕ್ ಮಾಡಬೇಕು. ಅಷ್ಟರಲ್ಲಿ ಸುಭಾಷ್ ಮತ್ತು ತೀರ್ಥ ಅಲ್ಲಿಗೆ ಬರ್ತಾರೆ. ಪಾಪ ಇಬ್ಬರನ್ನ ಹೊಡೆಯೋಕೆ ಇಷ್ಟು ಜನ ಎಲ್ಲ ಬೇಕಾ ಅಂತ ಹೇಳ್ತಿದ್ದಾಗ ಇಬ್ಬರು ಕೂಡ ಅವ್ರ ಮೇಲೆ ಹವ್ವ ಆರಬೇಕು ಅಷ್ಟರಲ್ಲಿ ಸಾಧನ ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ಈ ಕಡೆ ರಾಜಿ ಮತ್ತು ಸುಮನಾನ ಇಬ್ಬರನ್ನ ಕೂಡ ತೀರ್ಥ ಸುಭಾಷ್ ಆ ಒಂದು ರೌಡಿಗಳಿಂದ ಕಾಪಾಡ್ತಾರೆ. ಸಖತ್ತಾಗಿ ಫೈಟ್ ಆಗುತ್ತೆ. ನಂತರ ಸಾಧನ ತಪ್ಪಿಸ್ಕೊಂಡ್ಬಿಟ್ಲು ಅಂದಾಗ ಏನು ಯೋಚನೆ ಮಾಡಿಬಿಡಿ, ಅವ್ರು ಎಲ್ಲೂ ಕೂಡ ಹೋಗೋದು ಹೋಗೋದಕ್ಕಾಗೋದಿಲ್ಲ, ಎಲ್ಲ ಕಡೆಯಿಂದ ಅವ್ರನ್ನ ಸುತ್ತುವರಿತೀವಿ, ಹಾಗೆ ಪೊಲೀಸರು ಎಲ್ಲರೂ ಕೂಡ ಅಲರ್ಟ್ ಆಗಿರ್ತಾರೆ ಅಂತ ಹೇಳ್ತಿದ್ದಾರೆ. ನಂತರ ತೀರ್ಥ ಕೂಡ ಕಾಲ್ ಮಾಡಿ ಈ ರೀತಿ ಎಸ್ಕೇಪ್ ಆಗಿದ್ದಾರೆ ಈ ಜಾಗದಿಂದ ಅಂತ ಕೂಡ ಇನ್ಫಾರ್ಮ್ ಮಾಡ್ತಾರೆ. ನಂತರ ಈ ಕಡೆ ಮನೇಲಿ ಏನಾಯಿತು ಏನು ಇನ್ನೂ ಕೂಡ ಬರಲಿಲ್ವಲ್ಲ ಅಂತ ಅಂದ್ಕೊಂಡು ಎಲ್ಲರೂ ಗಾಬರಿ ಆಗಿದ್ರೆ ಈ ಕಡೆ ಸಾಧನ ಗಂಡ ಜಯರಾಮ್ ಅವ್ರು ಮಾತ್ರ ಅವರಿಬ್ಬರೇ ಹೋಗಬಾರ್ದಿತ್ತು, ಏನು ಮಾಡಿಬಿಟ್ಲು ಆ ಸಾಧನ, ಅವಳಂತೂ ಅಂತಂತ ಕಥಾನಕಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸುಭಾಷ್ ಮತ್ತು ತೀರ್ಥ, ಸುಮಾ ಮತ್ತು ರಾಜಿ ಎಲ್ಲರೂ ಕೂಡ ಬಂದ ತಕ್ಷಣ ಮನೆಯವ್ರು ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ನಂತರ ರಾಜಿನ ಎಲ್ಲರೂ ಕೂಡ ಪ್ರೀತಿಯಿಂದ ಸಮಾಧಾನ ಮಾಡ್ತಾರೆ. ನಂತರ ಸುಭಾಷ್ ಮತ್ತು ತೀರ್ಥ ಅವಳಲ್ಲಿ ಸಾಧನಾ ಕತೆ ಏನಾಯಿತು, ಅರೆಸ್ಟ್ ಆದ್ಲಾ ಅಂತ ಹೇಳ್ತಿದ್ರೆ ಇಲ್ಲ ತಪ್ಪಿಸ್ಕೊಂಡ್ಬಿಟ್ರು, ಏನು ಯೋಚನೆ ಮಾಡಬೇಡಿ, ಖಂಡಿತ ಅರೆಸ್ಟ್ ಆಗೇ ಆಗ್ತಾರೆ ಅಂತ ಹೇಳ್ತಾರೆ. ನಿಮಗೆ ಗೊತ್ತಾಯಿತು ಏನು ಅಂದಾಗ ಅವ್ರ ತಂದೆ ಫ್ಯಾಕ್ಟ್ರಿ ಅಡ್ರೆಸ್ ಎಲ್ಲಿದೆ ಅಂತ ಅಂದ್ಕೊಂಡು ತಿಳ್ಕೊಂಡೆ. ಖಂಡಿತ ಅವರು ತಂದೆ ವಿಷಯವಾಗಿ ನಾವು ಬೀದಿಗೆ ಬಿದ್ವಿ ಅನ್ನೋ ಕಾರಣಕ್ಕೆ ನಮ್ಮ ಮೇಲೆ ದ್ವೇಷ ತೀರಿಸ್ಕೋಬೇಕು ಅಂದ್ಕೊಂಡಿರೋದ್ರಿಂದ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಗೆಸ್ ಮಾಡಿ ಹೋದ್ವಿ. ಖಂಡಿತ ಅವ್ರು ಅಲ್ಲೇ ಇದ್ರು, ಇಲ್ಲಾಂದರೆ ಖಂಡಿತ ತೊಂದರೆ ಆಗಿಬಿಡ್ತಿತ್ತು, ಸ್ವಲ್ಪ ತಡವಾಗಿ ಹೋಗಿದ್ರು ಕೂಡ ಅಂತ ಹೇಳ್ತಿದ್ರು. ನಂತರ ಫೈನಲಿ ರಾಜಿ ಹುಷಾರಾಗಿ ಬಂದ್ಲಲ್ಲ ಅಂತ ಹೇಳ್ತಾರೆ. ಆದರೆ ಪೇಪರ್ ಅಂತ ಹೇಳ್ತಿದ್ರೆ ಈ ಕಡೆ ಸಾಧನ ಕೈಲಿರೋದು ಒರಿಜಿನಲ್ ಅಲ್ಲ, ಅವಳ ಕೈಗೆ ಡೂಪ್ಲಿಕೇಟ್ ಕೊಟ್ಟಿರೋದು ಅಂತ ಕೂಡ ಇಲ್ಲಿ ಮನೇಲಿ ಹೇಳಲಾಗುತ್ತೆ. ಇದರಿಂದ ರಾಜಿಗೆ ಸಮಾಧಾನ ಆಗುತ್ತೆ. ನಂತರ ಈ ಕಡೆ ನನ್ನನ್ನೆಲ್ಲ ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ರೆ, ಏನಮ್ಮ ನಿಂದೇನೂ ಕೂಡ ತಪ್ಪಿಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ಸಾಧನ ಅಕ್ಕನ ಮಾತು ಕಟ್ಕೊಂಡು ಈ ಮನೆಗೆ ಎಷ್ಟೆಲ್ಲ ಮಾಡಿಬಿಟ್ಟೆ ನಾನು, ಮಾಡಬಾರದು ಅಂದಾಗ ನಿಂದೇನೂ ತಪ್ಪಿಲ್ಲ, ಅವಳನ್ನು ನಂಬಿತ್ತು ನಮ್ಮ ತಪ್ಪು, ಅವಳು ನಮ್ಮ ನಂಬಿಕೆನ ಮಿಸ್ಯೂಸ್ ಮಾಡಿಕೊಂಡ್ಲು ಅಷ್ಟೇ, ಈ ಮನೆ ಹಿರುಕ್ನಾಗೆ ನಾನೇ ಅವಳನ್ನು ನಂಬಿ ಮೋಸ ಹೋಗ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಅವಳು ಮಾತು ಕಟ್ಕೊಂಡು ನನ್ನ ಅಕ್ಕನ ನಂಬದೆ ನಾನು ಎಷ್ಟೆಲ್ಲ ಸಂಕಟ ಮಾಡಿಬಿಟ್ಟೆ, ನೋವು ಕೊಟ್ಬಿಟ್ಟೆ ಅಂತ ರಾಜಿ ಕಣ್ಣೀರು ಹಾಕ್ತಿದ್ರೆ ಈ ಕಡೆ ಎಲ್ಲರೂ ಕೂಡ ರಾಜಿನ ಕ್ಷಮಿಸ್ತಾರೆ. ಆದರೆ ಸುಭಾಷ್ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ರಾಜಿನ ನಂಗೆ ಕ್ಷಮಿಸುವುದಿಲ್ಲ. ಇಷ್ಟೆಲ್ಲ ಹೇಳಿದ್ರು ಆ ಸಾಧನನ್ನ ನಂಬ್ಕೊಂಡು ಅದಕ್ಕೆ ಮೇಲೆ ಡೌಟ್ ಪಟ್ಟು ಅದಕ್ಕೆ ಎಷ್ಟೆಲ್ಲ ನೋಯಿಸಿದ್ಲು. ಕೊನೆಗೆ ಅದಕ್ಕೆ ಹತ್ರ ಕ್ಷಮೆ ಕೇಳ್ತೀನಿ ಅಂತ ಹೋಗಿ ಮತ್ತೆ ಸಾಧನ ಕೆಡ್ಡಕ್ಕೆ ಬಿದ್ಲು. ಅವಳಿಗೆ ಸರಿಯಾಗೇ ಆಯಿತು, ಇವಳನ್ನಂತೂ ನಂಗೆ ಕ್ಷಮಿಸೋದಿಲ್ಲ ಅಂತ ಸುಭಾಷ್ ಹೇಳ್ತಿದ್ದಾರೆ. ನಂತರ ಆ ಕಡೆ ಒಳಗಡೆ ಸುಮನ ಮತ್ತು ರಾಜಿ ಮಾತಾಡ್ಕೋತಾರೆ. ಅಕ್ಕ, ನಾನು ಬುದ್ಧಿ ಬಂದಾಗಿಂದ ನಾನು ಅಮ್ಮನ ಪ್ರೀತಿನೇ ನೋಡಿಲ್ಲ, ಅಮ್ಮನ ಪ್ರೀತಿ ಹೇಗಿರುತ್ತೆ, ಅಮ್ಮ ಆಡ್ಸಿದ್ ಗೊತ್ತಿಲ್ಲ, ನೀನೇ ನನ್ನ ಆಡಿಸಿ ನಿಸ್ವಾರ್ಥಿಯಾಗಿ ನಮ್ಮನ್ನೆಲ್ಲ ನೋಡ್ಕೊಂಡೆ. ಆದರೆ ನಾನು ಮಾತ್ರ ಎಂಥ ಸ್ವಾರ್ಥಿಯಾಗಿ ನಿಸ್ವಾರ್ಥಿಯಾಗಿ ನಿನ್ನ ಸ್ವಾರ್ಥಿ ಅಂತ ಬೈದ್ಬಿಟ್ಟೆ. ಆ ಸಾಧನ ಮಾತು ಕಟ್ಕೊಂಡು ಎಷ್ಟಿಲ್ಲ ಅಂದೆ, ದಯವಿಟ್ಟು ಅಕ್ಕ ನಿನ್ನ ನನ್ನನ್ನು ಕ್ಷಮಿಸ್ತೀಯಾ? ಖಂಡಿತ ಕ್ಷಮಿಸೋಕ್ಕಾಗೋದಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ, ಅಯ್ಯೋ ನನ್ನ ತಂಗಿ ಚೆನ್ನಾಗಿರಬೇಕು, ನೀನೇನು ಯಾವುದನ್ನು ಕೂಡ ಬೇಕು ಅಂತ ಮಾಡಿಲ್ಲ, ಪರವಾಗಿಲ್ಲ ಬಿಡು, ನೀನು ಚೆನ್ನಾಗಿರ್ಬೇಕಲ್ವ, ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕು ನನಗೆ ಅಂತ ಹೇಳ್ತಿದ್ದಾರೆ. ನಿನ್ನಂಥ ನಿಸ್ವಾರ್ಥದ ಬಗ್ಗೆ ನಾನು ಎಷ್ಟೆಲ್ಲ ತಪ್ಪಾಗಿ ನಡ್ಕೊಂಬಿಟ್ಟೆ ಅಂತ ಹೇಳ್ತಿದ್ರೆ ಎಲ್ಲರೂ ಕೂಡ ಕ್ಷಮಿಸಿದ್ದಾರೆ. ಖಂಡಿತ ಇನ್ನು ಮುಂದೆ ನಿನ್ನ ಜೀವನ ಚೆನ್ನಾಗಿರತ್ತೆ, ನಾವೆಲ್ಲ ಖುಷಿಯಿಂದ ಬದುಕೋಣ ಅಂತ ಹೇಳಿದ್ರೆ ಎಲ್ಲಕ್ಕ ಬದುಕೋಕ್ಕಾಗತ್ತೆ. ಸುಭಾಷ್ ನನ್ನ ಕಂಡ್ರೆ ಆಗ್ತಿಲ್ಲ, ಅವ್ನು ನನ್ನ ಕ್ಷಮಿಸೋದಿಲ್ಲ ಅಂತ ಹೇಳ್ಬಿಟ್ಟ. ಎಲ್ಲರೂ ಕೂಡ ಕ್ಷಮಿಸಿದ್ರು ಕೂಡ ಅಂತ ಅವನಿಗೆ ನಿನ್ನ ಬಗ್ಗೆ ತುಂಬಾ ಪ್ರೀತಿ ಇದೆ, ಆದರೆ ಸ್ವಲ್ಪ ಬೇಸರ ಇದೆ ಅಷ್ಟೇ. ಮನ್ಸು ಬಿಚ್ಚಿ ಮಾತಾಡ್ಕೊಂಡ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ ನನಗೆ ಯಾಕೋ ಆ ರೀತಿ ಅನ್ನಿಸ್ತಿಲ್ಲ ಅಕ್ಕ ಅಂತ ಹೇಳ್ತಿದ್ದಾರೆ ಈ ಕಡೆ ರಾಜಿ. ಇಲ್ಲಮ್ಮ, ಖಂಡಿತ ಸುಭಾಷ್ ನಿನ್ನನ್ನು ಕ್ಷಮಿಸ್ತಾರೆ, ನೀನು ಸುಭಾಷ್ ಚೆನ್ನಾಗಿರ್ತೀರ, ಅವನಿಗೆ ನಿನ್ನಂದರೆ ತುಂಬ ಅಂದರೆ ತುಂಬ ಇಷ್ಟ ಅಂತ ಸುಮನ ಹೇಳ್ತಾಳೆ. ನಂತರ ಆ ಕಡೆ ಸಾಧನ ಅಂತೂ ದೇವ್ರನ್ನ ಬೈಕುತ್ತಾಳೆ. ನಾನು ಏನು ಮಾಡಿದೆ, ಯಾವಾಗಲೂ ಕೂಡ ಅವಳಿಗೆ ಯಾಕೆ ಸಪೋರ್ಟ್ ಮಾಡ್ತೀಯ, ಅವ್ನ ಯಾಕೆ ಕೆಂಡ ಸಂಪಿಗೆ ಅಂತ ನನ್ನ ಜೀವನಕ್ಕೆ ಕರ್ಕೊಂಡು ಬಂದು ನನ್ನ ಬದುಕನ್ನು ಕೆಂಡ ಮಾಡಿ ನನ್ನನ್ನು ಸುಟ್ಟು ಬೂದಿ ಮಾಡಿಬಿಟ್ಟೆ. ನಾನು ಎಂದೂ ಕೂಡ ಮನೆಯವ್ರನ್ನ ಯಾರನ್ನೂ ಕೂಡ ಮುಗಿಸ್ಬೇಕು ಅಂತ ಅಂದ್ಕೊಂಡವಳಲ್ಲ, ಆದರೆ ಮುಗಿಸೋಕೆ ಮುಂದಾಗಿದ್ದೆ. ನಿನ್ನಿಂದ ನಿನ್ನಿಂದಾನೇ ನಾನು ಅಂತ ಕೆಲಸಕ್ಕೆ ಮುಂದಾಗಿದ್ದು. ನಾನು ಆ ರೀತಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಹತ್ತು ವರ್ಷದಲ್ಲಿ ಯಾವತ್ತೂ ಅವ್ರನ್ನ ಮುಗಿಸ್ಬಿಡ್ತಿದ್ದೆ. ನಮ್ಮ ತಂದೆನ ಬೀದಿಗೆ ತಂದವ್ರನ್ನ ಆಸ್ತಿನ ಕಿತ್ಕೋಬೇಕು ಅಂತ ಅಂದ್ಕೊಂಡವಳೆ ಹೊರತು ಅದಕ್ಕೆ ಹೊರತಾಗಿ ಬೇರೆ ಏನನ್ನ ಕೂಡ ನಾನು ಅಂದ್ಕೊಂಡವಳಲ್ಲ. ಆದರೆ ನೀನು ನನಗೆ ದ್ರೋಹ ಮಾಡಿಬಿಟ್ಟೆ, ಏನು ಮಾಡಲಿ ನಾನು, ಏನು ಮಾಡಲಿ, ಇಲ್ಲ ಹೀಗೆ ಬಿಟ್ಟರೆ ಸಾಕೋದಿಲ್ಲ, ಖಂಡಿತ ಏನಾದರೂ ಮಾಡಲೇಬೇಕು ಅಂತ ಸಾಧನ ಯಾರಿಗೋ ಕಾಲ್ ಮಾಡ್ತಿದ್ದಾಳೆ. ಅತ್ತ ಕಡೆ ಮನೇಲಿ ಕಾತ್ಯಾಯನಿಯವರು ನನ್ನಿಂದಾನೇ ಇದೆಲ್ಲ ಆಗಿದ್ದು, ಆ ಸಾಧನ ಸುಭಾಷ್ ಮತ್ತು ರಾಜಿನ ದೂರ ಮಾಡಬೇಕು ಅಂತ ಹಾಸಿನೇನೆ ಮದುವೆ ಮಾಡಿಸ್ಬೇಕು ಅಂತ ಐಡಿಯಾ ಕೊಟ್ಟಿದ್ದೆ ಅವಳು ಅಂತ ಹೇಳ್ತಿದ್ದಾರೆ. ನಾನು ಅವತ್ತೇ ಎಲ್ಲನೂ ಕೂಡ ಮಾಡಬೇಕಿತ್ತು, ಆದರೆ ತಡ ಮಾಡಿ ಈ ಮನೆಗೆ ನಾನು ಕೂಡ ಅನ್ಯಾಯ ಮಾಡಿಬಿಟ್ಟೆ ಅಂತ ಕಾತ್ಯಾಯಿನಿ ಹೇಳ್ತಿದ್ರೆ ಅದೆಲ್ಲ ಕಟ್ ಕಟ್ ಕೆಟ್ಟ ಕಾಳಿಗೆ ನಡೆದೋಗಿದ್ದು ನಡೆದೋಯ್ತು ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಸಾಧನನ ಹುಡ್ಕೋಕೆ ಪೊಲೀಸವ್ರು ಎಲ್ಲರೂ ಕೂಡ ಸಿದ್ಧವಾಗಿದ್ರೆ ಈ ಕಡೆ ಸಾಧನ ಇನ್ನೇನೋ ಮಾಡೋಕೆ ಸಿದ್ಧ ಮಾಡ್ಕೊತಿದ್ದಾಳೆ. ಹಾಗಿದ್ರೆ ಕಳ್ಳಿ ಖತರ್ನಾಕ್ ಸಾಧನ ಸಿಕ್ಕಿ ಬೀಳುವುದಂತೂ ಗ್ಯಾರಂಟಿ. ಆದರೆ ಸಾಧನ ಅಂತ್ಯ ಆಗತ್ತಾ ಅಥವಾ ಕೊನೆಗಾಲಕ್ಕಾದರೂ ಸಾಧನ ಬದಲಾಗಿ ಎಲ್ಲರಲ್ಲಿ ಒಬ್ಬಳಾಗಿ ತನ್ನ ಬದುಕನ್ನು ತನ್ನ ಕುಟುಂಬದ ಜೊತೆ ಕಟ್ಕೋತಾಳ? ಏನಾಗತ್ತೆ, ಯಾವ ರೀತಿ ಕತೆ ಮುಂದೆ ಸಾಗತ್ತೆ? ಸುಮನ ಅಂತ ದೊಡ್ಡ ಮನಸ್ಸಿನ ಹೆಣ್ಮಗಳು ಎಷ್ಟು ಬಾರಿ ಬಂದರೂ ಕೂಡ ಕ್ಷಮಿಸ್ತಾರೆ, ಆದರೆ ಬದಲಾವಣೆ ಅಂತಕ್ಕಂಥದ್ದು ಸಾಧನ ಅಲ್ಲಿ ಆಗಬೇಕಾಗಿದೆ. ನಿಜವಾಗ್ಲೂ ಸಾಧನ ಬದಲಾಗ್ತಾಳ ಅಥವಾ ಸಾಧನ ಅಂತ್ಯದ ಕಾಲ ಬಂದಿರುವುದರಿಂದ ಸಾಧನ ಇನ್ನೆಲ್ಲವಾಗ್ತಾಳ ಅಥವಾ ಸಾಧನ ಅರೆಸ್ಟ್ ಆಗ್ತಾಳ? ಯಾವ ರೀತಿ ಇರುತ್ತೆ ಕ್ಲೈಮ್ಯಾಕ್ಸ್ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ.